ಹಾಯ್, ಹಲೋ, ನಮಸ್ಕಾರ ಎಲ್ಲ ನನ್ನ ರೈತ ದೇವರಿಗೆ. ನಾನು ಇವತ್ತು ಬಂದೀನಿ ಯಾದಗಿರಿ ಜಿಲ್ಲೆಯ ಗುರುಮಿಟ್ಕಲ್ ತಾಲೂಕಿನಲ್ಲಿರುವಂತಹ ದನಗಳ ಸಂತೆಗೆ. ಬನ್ನಿ ಫ್ರೆಂಡ್ಸ್, ನಾನು ಇವತ್ತು ಈ ಒಂದು ದನಗಳ ಸಂತೆಯಲ್ಲಿ ಯಾವ್ಯಾವ ರೀತಿ ದನಗಳಿದೆ ಅಂತ ಹೇಳಿ ನಿಮಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಪ್ಲೀಸ್ ದಯವಿಟ್ಟು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನಾನು ನಿಮ್ಮ Satish Madri. Welcome to Darshak Nidhi channel. Deoni ಜಾತಿಯ ಒಂದು ಜೊತೆ ಎತ್ತುಗಳಿದೆ. ಎತ್ತುಗಳು ನೋಡಿ ಯಾವ ರೀತಿ ಇದೆ ಅಂತ ಹೇಳಿ ಇದ್ರ ಬಗ್ಗೆ ನಾನು ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ, ಅಣ್ಣವ್ರಿಗೆ ಕೇಳಿ. ನೋಡಿ ಫ್ರೆಂಡ್ಸ್, ಎತ್ತುಗಳು ಯಾವ ರೀತಿ ಇದೆ ಅಂದ್ರೆ. ಹಾ, ನಮಸ್ಕಾರ ಅಣ್ಣ, ನಿಮ್ಮ ಹೆಸರು?
ನಮಸ್ಕಾರ. ನರೇಶ್.
ನರೇಶ್. ಯಾವ ಅಣ್ಣ ಎತ್ತು?
ಇಟ್ಕಲ್.
ಇಟ್ಕಲ್, ಸೇಡಂ ತಾಲೂಕು, ಕಲಬುರಗಿ ಜಿಲ್ಲೆ.
ಹಾಂ.
ಅಣ್ಣ, ಏನ್ ರೇಟ್ ಹೇಳಿರಿ?
1.10 ಹೇಳಿ.
1.10 ಹೇಳಿರಿ. ಎಷ್ಟು ಬಿಡ್ತೀರ ಲಾಸ್ಟ್?
1.5 ಬಿಡ್ತೀವಿ.
1.5ಕ್ಕೆ ಬಿಡ್ತೀರಿ. ಎಷ್ಟಲ್ಲ ಅವ?
ಕಡಲ್ ಮಲ್ಕಲ.
ಕಡಲ್ ಮೊಳಕೆ.
ಹಾಂ, 9741.
97 41.
41. 772.
772.
883.
883. ನೋಡಿ ಫ್ರೆಂಡ್ಸ್, ಯಾರಿಗಾರು ಬೇಕಾದ್ರೆ ಅಣ್ಣವ್ರಿಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. Deoni ಜಾತಿಯ ಎತ್ತುಗಳಿದೆ. Deoni ಜಾತಿಯ ಒಂದ್ ಜೊತೆ ಎತ್ತುಗಳಿದೆ. ನೀವು ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಎತ್ತುಗಳು ಯಾವ ರೀತಿ ಇದೆ ನೋಡಿ. ಅಣ್ಣವ್ರಿಗೆ ಕೇಳ್ಕೊಂಡು ಈ ಒಂದು ಎತ್ತುಗಳ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ನಮಸ್ಕಾರ.
ನಮಸ್ಕಾರ ರೀ ಅಣ್ಣ.
ಅಣ್ಣ, ನಿಮ್ಮ ಹೆಸರು?
ಪವನ್ ಕುಮಾರ್.
ಪವನ್ ಕುಮಾರ್. ಯಾವ ಅಣ್ಣ ಎತ್ತು?
ಚಂದಾಪುರ ರೀ ಅಣ್ಣ.
ಚಂದಾಪುರ, ಸೇಡಂ ತಾಲೂಕು, ಕಲಬುರಗಿ ಜಿಲ್ಲೆ.
ಹೌದ್ರಿ ಅಣ್ಣ.
ಅಣ್ಣ, ಎಷ್ಟೆಲ್ಲ ಆರಲ್ಲವ.
ಆರ್ ಆರ್ ಅಣ್ಣ.
ಏನ್ ರೇಟ್ ಹೇಳಿರಿ?
1,40,000.
1,50,000.
40.
ಏನ್ ಬಿಡ್ತೀರಿ ಲಾಸ್ಟಿಗೆ?
ನಮ್ಮ ಬಾಬು ಗೊತ್ತ.
1,48,000 ಆದ್ರೆ ಬಿಡ್ತೀರಿ. 1,50,000 ಹೇಳಿರಿ, 1,48,000 ಆದ್ರೆ ಬಿಡ್ತೀರಿ. ಹಾ, ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
90.
ಹಾ, ನೋಡಿ ಫ್ರೆಂಡ್ಸ್, ಯಾರ್ಯಾರು ಬೇಕಾದ್ರೆ ಈ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ನೋಡಿ ಫ್ರೆಂಡ್ಸ್, ಎತ್ತುಗಳು ಯಾವ ರೀತಿ ಇದೆ. ಫ್ರೆಂಡ್ಸ್, Deoni ಜಾತಿಯ ಎತ್ತುಗಳಿದೆ. ಎತ್ತುಗಳು ಯಾವ ರೀತಿ ಇದೆ ಅಂತ ನೋಡಿ ಫ್ರೆಂಡ್ಸ್, ನಾನು ಸಂಪೂರ್ಣ ಮಾಹಿತಿಯನ್ನು ಕೊಡ್ತೇನೆ ನಿಮಗೆ. ಬನ್ನಿ ಫ್ರೆಂಡ್ಸ್, ಎತ್ತುಗಳ ಬಗ್ಗೆ ಕೇಳೋಣ, ಸಂಪೂರ್ಣ ಮಾಹಿತಿಯನ್ನು ಕೊಡ್ತೇನೆ ನಿಮಗೆ. ಅಣ್ಣ ನಮಸ್ಕಾರ. ನಮಸ್ಕಾರ. ಹಾ, ನಿಮ್ಮ ಹೆಸರು?
ಅಂಕೆನೆ.
ಅಂಜಾ ನಾಯ್ಕ್.
ಹಾ, ಲಮ್ಮಣ್ಣರಿದ್ದೀರಿ ನಾವು.
ಲಂಬಾಣಿಯರಿದ್ರಿ. ಅಣ್ಣ, ಯಾವ ಊರು ಎತ್ತು?
ಗಾರ್ದನ.
ಗಾರ್ದಾನ, ಸೇಡಂ ತಾಲೂಕು, ಕಲಬುರಗಿ ಜಿಲ್ಲೆ.
ಹಾ.
ಅಣ್ಣ, ಇವು ಎಷ್ಟೆಲ್ಲ ಅಣ್ಣ? ಅಲ್ಲ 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 ಮುಗ್ದಾವ?
ಯಾವ ಎತ್ತುಗಳ?
ಹಾ.
ಏ ಇಲ್ರಿ, ನೋಡ್ಕೋರಿ.
ಅಲ್ಲ ಎಷ್ಟವ್ರಿ?
ಹಾ.
ಅಲ್ಲ ಅಲ್ಲ ಎಷ್ಟಲ್ಲ ಅವ್ರಿ?
ಹಾ, ಈಗ ನೋಡ್ಕೋ. ಹಾ, ಎಲ್ಲ ಹಾಕೋಣ.
ಎಲ್ಲ ಎಲ್ಲ ಅಲ್ಲಾಗ್ಯಾವ್ರಿ?
ಹಾ, ಎಲ್ಲ ಆಗ್ಯಾವ.
ಹಾ ಅಣ್ಣ, ಇವು ಏನ್ ರೇಟ್ ಹೇಳಿರಿ? ರೇಟ್ ಏನ್ ಹೇಳಿರಿ?
25 ರೀ.
ಹಾ.
1,25,000.
1,25,000.
ಹಾ.
ಏನ್ ಬಿಡ್ತೀರಿ ಲಾಸ್ಟಿಗೆ?
ಲಾಸ್ಟು ಈಗ ಅವ್ರು ಬಂದ್ರೆ ಬಿಡ್ತೀನಿ.
ಅದೇ ಎಷ್ಟು ಬಿಡ್ತೀರಿ? 1.25 ಅಂದ್ರೆ ಎಷ್ಟು ಬಿಡ್ತೀರಿ?
ಒಂದ್ ಮ್ಯಾಲೆ ಬಿಡ್ತೀನಿ.
ಒಂದು ಮೇಲೆ ಬಿಡ್ತೀರಿ.
ಹಾ.
ಹಾ, ಮೊಬೈಲ್ ನಂಬರ್ ಹೇಳ್ರಿ.
ಮೊಬೈಲ್ ನಂಬರ್ ನೋಡಿ ಫ್ರೆಂಡ್ಸ್ ಇವ್ರದ್ದು 90
36 03 10 72.
36 03 10 72. ನೋಡಿ ಫ್ರೆಂಡ್ಸ್, ಯಾರ್ಯಾರು ಬೇಕಾದ್ರೆ ಈ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ನೀವು ಕೇಳ್ಬೋದು ಫ್ರೆಂಡ್ಸ್. ಯಾವ ರೀತಿ ಇದೆ ನೋಡಿ ಫ್ರೆಂಡ್ಸ್ ಎತ್ತುಗಳು. Thank you friends. Deoni ಜಾತಿಯ ಒಂದು ಜೊತೆ ಎತ್ತುಗಳಿದೆ ನೋಡಿ ಫ್ರೆಂಡ್ಸ್. ಯಾರಿಗಾದ್ರು ಬೇಕಾದ್ರೆ ಇದು ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ ನಾನು ಎತ್ತುಗಳ ಬಗ್ಗೆ ತಿಳ್ಕೊಂಡು ಅಣ್ಣವ್ರಿಗೆ. ನೋಡಿ ಫ್ರೆಂಡ್ಸ್, ಎತ್ತು ಯಾವ ರೀತಿ ಇದೆ ಅಂತ. ಬನ್ನಿ ಫ್ರೆಂಡ್ಸ್, ಕೇಳೋಣ ಅಣ್ಣವ್ರಿಗೆ ಏನು ಹೇಳ್ತಾರೆ ರೇಟ್ ಅಂತ. ಅಣ್ಣ ನಮಸ್ಕಾರ ಅಣ್ಣ.
ಹಾ, ನಮಸ್ಕಾರ.
ಅಣ್ಣ ನಿಮ್ಮ ಹೆಸರು?
ಮಾದೇಶ್.
ಮಹೇಶ್.
ಹಾ, ದ್ಯಾವನೂರ್.
ಯಾವ ಅಣ್ಣ ಎತ್ತು? ದ್ಯಾವನೂರು, ಸೇಡಂ ತಾಲೂಕು, ಕಲಬುರಗಿ ಜಿಲ್ಲೆ.
ಹಾ,
ಅಣ್ಣ ಏನು ರೇಟ್ ಹೇಳಿರಿ?
1.25.
1.25. ಎಷ್ಟು ಬಿಡ್ತೀರ ಲಾಸ್ಟ್?
1.10.
1.10 ಬಿಡ್ತೀರಿ.
ಹಾ, ಕಡಲ್ಲ ಅವ್ರಿ.
ಅಣ್ಣ ಎಷ್ಟೆಲ್ಲ ಹಾಕ್ಯಾವ? ಕಡೆಯಲ್ಲ ಅಣ್ಣ.
ಹಾ,
ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
87
87
92 37 48 66.
92 37 48 66. ನೋಡಿ ಫ್ರೆಂಡ್ಸ್, ಯಾರ್ಯಾರು ಬೇಕಾದ್ರೆ ನೀವು ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ನೋಡಿ ಫ್ರೆಂಡ್ಸ್. Thank you ಅಣ್ಣ. ಫ್ರೆಂಡ್ಸ್, Deoni ಜಾತಿಯ ಒಂದು ಜೊತೆ ಎತ್ತುಗಳಿದೆ ನೋಡಿ ಫ್ರೆಂಡ್ಸ್. ನಿಮಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ ಅಣ್ಣವ್ರಿಗೆ ಕೇಳಿ. ನೋಡಿ ಫ್ರೆಂಡ್ಸ್, ಯಾವ ರೀತಿ ಇದೆ ಎತ್ತುಗಳು ಅಂತ. ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ಅಣ್ಣ ನಿಮ್ಮ ಹೆಸರು?
ನಮ್ಮ ಹೆಸರು ಹನುಮಂತ.
ಹನುಮಂತ. ಯಾವ ಅಣ್ಣ ಎತ್ತು?
ನಮ್ಮ ಈ ಕಡೆ ರಾಂಪುರ ಅಣ್ಣ.
ರಾಂಪುರ. ರಾಂಪುರ ಯಾವ ತಾಲೂಕು ಯಾವ್ದಣ್ಣ?
ಚಿತ್ತಾಪುರ ತಾಲೂಕು, ಗುಲ್ಬರ್ಗ ಜಿಲ್ಲಾ ಅಣ್ಣ.
ಚಿತ್ತಾಪುರ ತಾಲೂಕು, ಗುಲ್ಬರ್ಗ ಜಿಲ್ಲೆ.
ಅಣ್ಣ.
ಚಿತ್ತಾಪುರದಿಂದ ಬಂದ್ರೆ ಅಣ್ಣ?
ಅಣ್ಣ, ಚಿತ್ತಾಪುರ ತಾಲೂಕಿಂದ ಅಣ್ಣ.
ಹೌದೌದು ಅಣ್ಣ. ಇದು ಎಷ್ಟೆಲ್ಲ ಹಾಕ್ಯಾವ ನೀವು?
ಅಣ್ಣ, ಹಲ್ಲು ಬಾಯಿ ಹೊಡಿಯೋ ಅಣ್ಣ.
ಬಾಯ್ ಅಣ್ಣ.
ಅಣ್ಣ.
ಅಣ್ಣ ಇದು ಏನು ರೇಟ್ ಹೇಳಿರಿ?
ಅಣ್ಣ, 85 ಹೇಳಿ ಅಣ್ಣ.
85 ಹೇಳಿರಿ. ಎಷ್ಟು ಬಿಡ್ತೀರ ಲಾಸ್ಟ್?
ಏನ ಒಂದು 75 80 ತನಕ ಬಿಡ್ತೀವಿ ಅಣ್ಣ.
75 80ರ ತನಕ ಬಿಡ್ತೀರಿ. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
ಅಣ್ಣ, ನಮ್ಮ ಮೊಬೈಲ್ ನಂಬರ್ ರೀ 966 6 300 688 2 2.
ಹ್ಞೂ. 9 66 300 688 2.
ಅಣ್ಣ.
ನೋಡಿ ಫ್ರೆಂಡ್ಸ್, ಯಾರಿಗಾರು ಬೇಕಾದ್ರೆ ಅಣ್ಣವ್ರು ತುಂಬಾ ದೂರದಿಂದ ಬಂದಿದ್ದಾರೆ ಗುರುಮಿಟ್ಕಲ್ ಸಂತೆಗೆ, ಚಿತ್ತಾಪುರ ತಾಲೂಕು, ಕಲಬುರಗಿ ಡಿಸ್ಟಿಕ್ ಇಂದ.
ಅಣ್ಣ. ಅಣ್ಣ.
ನೋಡಿ ಫ್ರೆಂಡ್ಸ್, ಯಾರಿಗಾರು ಬೇಕಾದ್ರೆ ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳಿ ಫ್ರೆಂಡ್ಸ್. Thank you. ನೋಡಿ ಫ್ರೆಂಡ್ಸ್, ಇಲ್ಲಿ ಗುರುಮಿಟ್ಕಲ್ ಸಂತೆಯಲ್ಲಿ ಯಾವ ರೀತಿ ಎತ್ತುಗಳು ಬರುತ್ತೆ ಅಂತ, ತುಂಬಾ ಎತ್ತುಗಳು ಬರುತ್ತೆ ಫ್ರೆಂಡ್ಸ್. ಇವತ್ತಿನ ಸಂತೆ ಯಾವ ರೀತಿ ಇದೆ ನೋಡಿ ಫ್ರೆಂಡ್ಸ್, ಇದು ತುಂಬಾ ತುಂಬಿದೆ ಸಂತೆ ಎಲ್ಲ. ಎತ್ತುಗಳು ಮಾತ್ರ ತುಂಬಾ ಬಂದಿದೆ ಫ್ರೆಂಡ್ಸ್. ನೋಡಿ ಯಾವ ರೀತಿ ಇದೆ ಎತ್ತುಗಳು ಎಲ್ಲ ಅಂತ. ನಿಮ್ಗೇನಾದ್ರೂ ಬೇಕಾದ್ರೆ ಒಳ್ಳೆ ರೀತಿ ಎತ್ತುಗಳು ತಗೋಬೇಕಾಗಿತ್ತು ಅಂದ್ರೆ ನೀವು ಗುರುಮಿಟ್ಕಲ್ ಸಂತೆಗೆ ಬಂದು ಈ ರೀತಿಯಾದಂತ ಒಳ್ಳೊಳ್ಳೆ ರೀತಿಯ ಎತ್ತುಗಳನ್ನು ತೆಗೆದುಕೊಂಡು ಹೋಗ್ಬೋದು ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ್, Deoni ಜಾತಿಯ ಒಂದ್ ಜೊತೆ ಎತ್ತುಗಳಿದೆ ನೋಡಿ ಫ್ರೆಂಡ್ಸ್. ನೋಡಿ ಎತ್ತುಗಳು ಯಾವ ರೀತಿ ಇದೆ ಅಂತ ನಿಮಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಎತ್ತುಗಳು ನೋಡಿ ಫ್ರೆಂಡ್ಸ್ ಯಾವ ರೀತಿ ಇದೆ ಅಂತ.
ಅಣ್ಣ ನಮಸ್ತೆ.
అన్నా.
ನಮಸ್ತೆ ನಮಸ್ತೆ.
నమస్తే అన్న, నమస్తే.
ಅಣ್ಣ, ನಿಮ್ಮ పేరు?
బాలప్ప.
ಬಾಲಪ್ಪ. ಯಾವ నేడు?
కాట్లారం.
కాట్లారం తాలూకా ఏది?
మన గురుమకల్ జిల్లా వస్తుంది.
Gurumitkal taluka, Yadgir జిల్లా.
జిల్లా.
అన్న, ఎన్ని వాళ్ళు ఉన్నాయి?
ఆ కడలు ములకొండ.
మురుకోడ. ఏదైతే ಹೇಳಿರಿ?
1.20 చెప్పిన.
1.20 చెప్పినాం. ఎంత కడిస్తాం లాస్ట్?
1.10 తీస్తా.
1.10 అయితే ఇస్తాం. మొబైల్ నెంబర్ చెప్పండి మీది.
ఓన్ నెంబర్ నెంబర్ చెప్పప్ప. నాది తెలియదు, చెప్పరికి రాదు.
ನೋಡಿ ಫ್ರೆಂಡ್ಸ್, ಇದೇ ಒಂದು ಗುರುಮಿಟ್ಕಲ್ ತಾಲೂಕದವ್ರು ಇದ್ದಾರೆ. ನೋಡಿ ಫ್ರೆಂಡ್ಸ್, ಇವ್ರ ಮೊಬೈಲ್ ನಂಬರ್ ಬಂದ್ಬಿಟ್ಟು 9164004668. ನೋಡಿ ಫ್ರೆಂಡ್ಸ್, ಯಾರಿಗಾದ್ರು ಬೇಕಾದ್ರೆ ಈ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ಫ್ರೆಂಡ್ಸ್. Thank you friends. ನೋಡ್ರಿ, ಅಣ್ಣವರು ವ್ಯವಸಾಯ ಸಲುವಾಗಿ Deoni ಎತ್ತುಗಳನ್ನು ತೊಗೊಂಡಿದ್ದಾರೆ. ಎತ್ತು ನೋಡಿ ಫ್ರೆಂಡ್ಸ್, ಯಾವ ರೀತಿ ಇದೆ ಅಂತ ಹೇಳಿ ತುಂಬಾ ಚೆನ್ನಾಗಿದೆ. ಒಳ್ಳೆಯ ಒಂದು ತಳಿಯ ಎತ್ತುಗಳು ತೊಗೊಂಡಿದ್ದಾರೆ ಕೆಲಸಕ್ಕಾಗಿ. ನೋಡಿ ಫ್ರೆಂಡ್ಸ್, ಎತ್ತುಗಳು ತುಂಬಾ ಚೆನ್ನಾಗಿದೆ ನೋಡ್ಲಿಕ್ಕೆ. ಮೊನ್ನೆ ಅಣ್ಣವ್ರಿಗೆ ಎದ್ರ ಸಲ ತೊಗೊಂಡಿದ್ದಾರೆ, ಎಷ್ಟು ತೊಗೊಂಡಿದ್ದಾರೆ ಅಂತ ಸಂಪೂರ್ಣ ಮಾಹಿತಿಯನ್ನು ಕೇಳೋಣ.
85.5.
ಹಾ, ನಮಸ್ಕಾರ ಅಣ್ಣ. ನಮಸ್ಕಾರ ಅಣ್ಣ.
ನಮಸ್ಕಾರ ನಮಸ್ಕಾರ ಸರ್.
ನಿಮ್ಮ ಹೆಸರು?
ಬಸವಂತ ರೆಡ್ಡಿ.
ಬಸವಂತ ರೆಡ್ಡಿ.
ಹಾ.
ಅಣ್ಣ, ಯಾವ ಊರು ಅಣ್ಣ ಎತ್ತಿವು?
ಮಲ್ಲಾಬಾದ್, ಮಲ್ಲಾಬಾದ್.
ಮಲ್ಲಾಬಾದ್, ಸೇಡಂ ತಾಲೂಕು, ಕಲಬುರಗಿ ಜಿಲ್ಲೆ.
ಹಾ, ಹೌದು.
ಅಣ್ಣ, ಇವು ನೀವು ಈಗ ತೊಗೊಂಡ್ರಿ ಎತ್ತಿವು?
ಹೌದು, ತೊಗೊಂಡಿವಿ ಸರ್.
ಎಷ್ಟು ತೊಗೊಂಡಣ್ಣ?
86,000 ಸರ್.
86,000 ತೊಗೊಂಡ್ರಿ.
ಹಾಂ.
ಎದ್ರ ಸಲ ತೊಗೊಂಡ್ರಣ್ಣ ಈಗ?
ಈಗ ವ್ಯವಸಾಯಕ್ಕೆ ಸರ್.
ವ್ಯವಸಾಯ ಮಾಡತ್ತೀರಿ.
ಹಾಂ.
ಅಣ್ಣ, ನಿಮ್ಮ ಸ್ವಂತ ಸ್ವಂತ ಹೊಲಕ್ಕ?
ಸ್ವಂತ ಹೊಲಕ್ಕೆ ಸರ್, ಸ್ವಂತ ಹೊಲಕ್ಕೆ.
ಸ್ವಂತ ಹೊಲ.
ಹಾಂ, ಸ್ವಂತ ಹೊಲಕ್ಕೆ.
ಅಣ್ಣ, ನೀವು ಭಾಳ ಇಷ್ಟಪಟ್ಟು ತೊಗೊಂಡಂಗೆ ಕಾಣ್ತದೆ ಎತ್ತುಗಳ.
ಹೌದು ಸರ್.
ಹೌದೌದು.
ಹಾಂ.
ನಾವೆಲ್ಲ ಬರ್ಬೇಕು ನೋಡ್ರಿ.
ಹಾ, ಮಲ್ಲಾಬಾದ್ ಮತ್ತೆ ಅಣ್ಣ. ಇವ್ರು ನೋಡ್ರಿ, ರೈತರು ತುಂಬಾ ಖುಷಿಯಿಂದ ಎತ್ತುಗಳನ್ನು ತಗೊಂಡು, ಅಣ್ಣ ನಮ್ಮ ಎತ್ತುಗಳನ್ನು
ಹಾಂ ಹಾಂ.
ಈಗ ಅಲ್ಲವಾದ ಅಮ್ಮ ರೊಟ್ಟಿ ದೂರ ನೋಡಿ.
ಎಲ್ರಿಗೂ ತೋರಿಸ್ರಿ ಅಂತ ತೋರಿಸ್ತಾ ಇದ್ದಾರೆ. ನೋಡಿ ಫ್ರೆಂಡ್ಸ್, ಎಷ್ಟು ಒಂದು ವ್ಯವಸಾಯದ ಮೇಲೆ ಮತ್ತು ಎತ್ತುಗಳ ಮೇಲೆ ಎಷ್ಟು ಪ್ರೀತಿ ಇದೆ ನೋಡಿ ಫ್ರೆಂಡ್ಸ್. ಈ ರೀತಿಯಾಗಿ ಎಲ್ಲರಲ್ಲಿ ಮೂಡಬೇಕು ಅಂತೇಳಿ ನನ್ನ ಒಂದು ಆಸೆ ಫ್ರೆಂಡ್ಸ್. ಧನ್ಯವಾದಗಳು ಸರ್.
ಧನ್ಯವಾದಗಳು ಸರ್.
ಸರ್, ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ ಹಂಗೆ.
ನಮಸ್ತೆ. 900 80 76 126.
900 80 76 126.
4 చూడు పగడ.
ನೋಡ್ರಿ ಫ್ರೆಂಡ್ಸ್, ಏನಾದರೂ ಎತ್ತುಗಳ ಆಗಿರ್ಬೋದು, ಸ್ವಲ್ಪ ವ್ಯವಸಾಯದಲ್ಲಿ ಆಗಿರ್ಬೋದು, ಏನಾದರೂ ಮಾಹಿತಿ ಬೇಕಾದ್ರೂ ಅನ್ನೋರಿಗೆ ಕಾಂಟ್ಯಾಕ್ಟ್ ಮಾಡಿ ನೀವು ಕೇಳ್ಬೋದು ಫ್ರೆಂಡ್ಸ್.
ಒಳ್ಳೆ sir.
Thank you sir.
Thank you sir.
Friends, Deoni ಜಾತಿಯ ಎತ್ತುಗಳಿದೆ ನೋಡಿ ಫ್ರೆಂಡ್ಸ್. ಇವು ಯಾವ ರೀತಿ ಇದೆ ಎತ್ತುಗಳು ನೋಡಿ, ನಾನು ಸಂಪೂರ್ಣ ಮಾಹಿತಿಯನ್ನು ಅಣ್ಣವ್ರಿಗೆ ತಿಳ್ಕೊಂಡು ನಾನು ಹೇಳ್ತೀನಿ. ಎತ್ತುಗಳು ನೋಡಿ ಫ್ರೆಂಡ್ಸ್, ಯಾವ ರೀತಿ ಇದೆ. ಅಣ್ಣ ನಮಸ್ಕಾರ ಅಣ್ಣ. ಅಣ್ಣ, ನಿಮ್ಮ ಹೆಸರು? ಹನುಮಂತು. ಯಾವ ಅಣ್ಣ ಎತ್ತು? ಚಂದ್ರಿಗಿ. ತಾಲೂಕು ಯಾವ್ದಣ್ಣ? Gurumitkal ತಾಲೂಕು, ಯಾದಗಿರಿ ಡಿಸ್ಟಿಕ್. ಅಣ್ಣ, ಎಷ್ಟಲ್ಲವ? ಅಲ್ಲ ಅಲ್ಲ, ಎಷ್ಟಕ್ಕೆ ಅಲ್ಲ ಮುಗ್ದ? ಅಣ್ಣ, ಏನು ರೇಟ್ ಹೇಳಿರಿ? 1.40 ಹೇಳಿರಿ. ಏನು ಬಿಡ್ತೀರಿ ಲಾಸ್ಟ್? ಲಾಸ್ಟ್ ಎಷ್ಟು ಬಿಡ್ತೀರಿ? 1.26 ಬಿಡ್ತೀರಿ. ಅಣ್ಣ, ಮೊಬೈಲ್ ನಂಬರ್ ಹೇಳ್ರಿ ನಿಮ್ದು. 7259867838. ನೋಡಿ ಫ್ರೆಂಡ್ಸ್, ಯಾರಿಗಾರು ಬೇಕಾದ್ರೆ ಅಣ್ಣವ್ರು ನೀವು ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಎತ್ತು ತುಂಬ ಹೈಟ್ನಲ್ಲಿ ತುಂಬ ಚೆನ್ನಾಗಿದೆ, Deoni ಎತ್ತುಗಳಿದೆ. Thank you friends. Deoni ಜಾತಿಯ ಒಂದು ಜೊತೆ ಎತ್ತುಗಳಿದೆ. ಈ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ ನೋಡಿ ಫ್ರೆಂಡ್ಸ್, ಯಾವ ರೀತಿ ಇದೆ ಎತ್ತುಗಳು ಅಂತೇಳಿ. ನೋಡಿ ಫ್ರೆಂಡ್ಸ್, ಎತ್ತು ಯಾವ ರೀತಿ ಇದೆ.
ಹಾಂ, ನಮಸ್ತೆ ಅಣ್ಣ. ಅಣ್ಣ, మీ పేరు?
నవత్ రెడ్డి అన్న. నవత్ రెడ్డి.
నవత్ రెడ్డి అన్న, ಯಾವ ఊరు ఎడ్లు?
క్యాసరం అన్న.
క్యాసరం. ಯಾವ ತಾలూಕ?
యాదగిరి.
యాదగిరి తాలూకు, యాదగిరి డిస్టిక్.
డిస్టిక్.
అన్న, ఎన్ని వన్లు ఉన్నాయి? అని వన్ లేచినాయి. అన్న, ఏం రేట్ చెప్పిండ్రు?
1,10,000.
1,10,000. ఏం ఇస్తావు లాస్ట్కు? 1,05,000 అయితే ఇస్తాం. మీ మొబైల్ నెంబర్ చెప్పండి. ಮೊಬೈಲ್ ನಂಬರ್ ನೋಡ್ರಿ. ಹಾಂ, చెప్ప.
82.
82.
17.
17.
39.
39.
644.
644.
1.
1. ನೋಡಿ ಫ್ರೆಂಡ್ಸ್, ಯಾರ್ಯಾರು ಬೇಕಾದ್ರೆ ಈ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ರಿ. Thank you ಅಣ್ಣ. ಫ್ರೆಂಡ್ಸ್, ಇಲ್ಲಿವರೆಗೆ ನೀವು ಈ ಒಂದು ಸಂತೆಯಲ್ಲಿ ಎಲ್ಲ ಎತ್ತುಗಳನ್ನು ನೋಡಿದ್ರಲ್ಲ ಫ್ರೆಂಡ್ಸ್. ಮತ್ತೆ ಈ ರೀತಿಯಾದಂಥ ಸುಂದರವಾದಂಥ ವಿಡಿಯೋಗಳನ್ನು ನೋಡಲು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ದಯವಿಟ್ಟು ಚಾನಲ್ ಮತ್ತು ವಿಡಿಯೋಗಳನ್ನು ಲೈಕ್ ಮಾಡಿ ಫ್ರೆಂಡ್ಸ್. ನಿಮ್ಮ ಒಂದು ಕಾಮೆಂಟನ್ನು ತಿಳಿಸಿ, ಯಾವ ರೀತಿ ಅನಿಸ್ತಾ ಇದೆ ವಿಡಿಯೋಗಳು ಅಂತ. ದಯವಿಟ್ಟು ನೀವು ವಿಡಿಯೋಗಳಿಗೆ ಲೈಕ್ ಮಾಡೋದ್ರಿಂದ ನನಗೆ ಒಂದು ಸ್ಫೂರ್ತಿ ಸಿಗುತ್ತೆ ಫ್ರೆಂಡ್ಸ್, ಯಾವ ರೀತಿ ವಿಡಿಯೋ ಮಾಡಬೇಕು, ಏನು ಅಂತ ಅಂತ. ದಯವಿಟ್ಟು ಒಂದು ವಿಡಿಯೋಗಳಿಗೆ ರೆಸ್ಪಾನ್ಸ್ ಮಾಡಿ. ಮತ್ತೆ ಒಂದು ಸುಂದರವಾದಂಥ ವಿಡಿಯೋಗಳ ಜೊತೆಗೆ ನಿಮ್ಮ ಮುಂದೆ ಸಿಗ್ತೀನಿ. Until then, tata, bye, take care friends.